ಹಲೋ ಎಲ್ರಿಗೂ ನಮಸ್ಕಾರ, ಶುಭೋದಯ. ನಾನು ಇವತ್ತು ತಿಂಡಿಗೆ ಏನು ಬೇಕು ಅನ್ನೋದು ನಾನೇನೆ ನೈಟೇ ಪ್ರಿಪೇರ್ ಮಾಡಿಕೊಂಡೆ. ಅಂದರೆ 2 ಲೋಟ ಅಕ್ಕಿಗೆ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಿ ಅದನ್ನು ನೆನೆಯೋಕ್ಕಿಟ್ಟಿದ್ದೆ. ಅದ್ರ ಜೊತೆಗೆ ಬಾದಾಮಿ ಕೂಡ ನೆನೆಯೋಕ್ಕಿಟ್ಟಿದ್ದೆ. ಆ್ಯಂಡ್ ಇವತ್ತು ಬೆಳಿಗ್ಗೆ ನಾನು ಶುಂಠಿ ಮತ್ತು ಲವಂಗದು ಕಷಾಯ ಕುಡಿದೆ. ಯೂಶ್ವಲಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಆಗಲಿ ಟೀ ಆಗಲಿ ಏನೂ ಕುಡಿಯೋ ಅಭ್ಯಾಸ ಇಲ್ಲ. ಒಂದು ಬಿಸಿನೀರಿಗೆ ಅರ್ಶಿನ ಅಥವಾ ನಿಂಬೆಹಣ್ಣ ಹಿಂಡಿ ಕುಡಿತೀನಿ, ಇಲ್ಲ ಅಂದರೆ ಖಾಲಿ ಬಿಸಿನೀರಿಗೆ ಅರ್ಶಿನಾದರೂ ಹಾಕೊಂಡು ಕುಡಿತೀನಿ. ಸೊ that ನನಗೆ ಇಡೀ ದಿನಕ್ಕೆ ಬೇಕಾಗಿರೋ ಎನರ್ಜಿ ಇದು ಕೊಡುತ್ತೆ. ನೋಡಿ, ಇವರೇ ನಮ್ಮ ಅತ್ತೆ ಸುರೇಖಾಬಾಯಿ ಅಂತ, ಟೀಚರ್ ಇವರು.
ಹಾಯ್, ಹಲೋ, ಎಲ್ಲರೂ ಬನ್ನಿ ಕಾಫಿ ಕುಡಿಯೋಣ. ಬೆಳಗ್ಗೆನೆ ಚಳಿಯಲ್ಲಿ ತುಂಬ ಚಳಿ ಕೊಡಗು ಇದು, ಅದರಿಂದ ಕಾಫಿ ಕೊಟ್ಟಿದ್ದಾಳೆ ನನ್ನ ಸೊಸೆ, ಕುಡಿತಾ ಇದ್ದೀನಿ ಇವಾಗ.
ನನ್ನ ಬ್ಲಾಗಲ್ಲಿ ಫಸ್ಟ್ ಟೈಮ್ ಇವ್ರು ಕಾಣಿಸ್ಕೋತಿರೋದು.
<laughs>
ಹಾಗೆಯೇ ಈ ಕಡೆ ಕೊಡಗು ಸೈಡು ವಾತಾವರಣ ಸರಿ ಇಲ್ಲ, ತುಂಬ ಥಂಡಿ ಇರೋದ್ರಿಂದ ನನಗೂ ಮತ್ತು ಸಹಿಗೆ ಇಬ್ರಿಗೂ ಕೆಮ್ಮಾಗಿದೆ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ 2 ಟೇಬಲ್ ಸ್ಪೂನ್ ಜೇನುತುಪ್ಪನ ಅದನ್ನು ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಪೆಪ್ಪರ್ ಸೇರಿಸಿ ನಾವು ತಗೊಳ್ಳೋದ್ರಿಂದ ಆದಷ್ಟು ಬೇಗ ನಮ್ಮ ಕೆಮ್ಮು ಏನಿರುತ್ತೆ ಅದು ವಾಸಿಯಾಗುತ್ತೆ.
ತುಪ್ಪ.
ಜೇನುತುಪ್ಪ.
ಹ್ಞೂ.
ಸಹಿ
ಹ್ಞೂ.
ಏನಿದು?
ತುಪ್ಪ.
ಜೇನುತುಪ್ಪ.
ಹ್ಞೂ.
ಚೆನ್ನಾಗೈತಾ? ಹೆಂಗೈತೆ ತೋರ್ಸು, ಹೆಂಗೈತೆ? ಸೂಪರ್.
ಎಸ್, ನಿಮಗೆ ಗೊತ್ತು ಇವತ್ತು ನಾನು ಏನು ಮಾಡ್ತಿದ್ದೀನಿ ತಿಂಡಿಗೆ ಅಂತ. ಇವತ್ತು ನೀರು ದೋಸೆ ಮತ್ತು ತೊಗರಿಕಾಳನ್ನ chops ಮಾಡ್ತಾಯಿದ್ದೀನಿ. ಅದಕ್ಕೆ ನೆನ್ನೆ ನೈಟ್ ನೆನಾಕಿದ್ದ ಅಕ್ಕಿನ ಚೆನ್ನಾಗಿ ಇನ್ನೊಂದ್ಸಲ ವಾಶ್ ಮಾಡಿಕೊಂಡು ಅದಕ್ಕೆ ಒಂದು ಈರುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಕಾಯಿ ಹಾಕಿ ಸ್ವಲ್ಪ ನೀರು ಹಾಕಿ ಆಡಿಸ್ಕೋಬೇಕಾಗುತ್ತೆ. ಅದು ನುಣ್ಣಗೆ ರುಬ್ಕೋಬೇಕು. ಈಗ ರುಬ್ಬಿರೋ ಹಿಟ್ಟನ್ನ ಆದಷ್ಟು ತೆಳ್ಳಗೆ ಕಲ್ಸ್ಕೋಬೇಕು. ನಾವು ನೀರು ದೋಸೆಲಿ ಸ್ಪೆಷಲ್ ಏನಪ್ಪ ಅಂದರೆ ನೀರು ದೋಸೆ ಗಟ್ಟಿ ಹಿಟ್ಟಿದ್ರೆ ಬರಲ್ಲ. ಎಷ್ಟು ತೆಳ್ಳೆ ಮಾಡ್ತೀವೋ ಅಷ್ಟು ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಸೊ ನಾನೀಗ ರುಬ್ಬಿದ ಈ ಹಿಟ್ಟಿಗೆ ಒಂದು ಸ್ಪೂನ್ ಉಪ್ಪನ್ನ ಸೇರಿಸಿ ಅದನ್ನು ಚೆನ್ನಾಗಿ ತಿರುಗಿಸಿ ಎತ್ತಿಡ್ತೀನಿ. ಈಗ ಬನ್ನಿ ಗ್ರೇವಿಗೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಸ್ವಲ್ಪ ಕಾಯಿ, ಈರುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಲವಂಗ ಮತ್ತು ಅದರೊಟ್ಟಿಗೆ ಸ್ವಲ್ಪ ಚಕ್ಕೆ ಸೇರಿಸ್ಬೇಕು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡಿ ತೊಗೊಂಡಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡೋದ್ರಿಂದ ಅದರಿಂದ ಆಗೋ ಗ್ಯಾಸ್ಟ್ರಿಕ್ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಈಗ ಗ್ರೇವಿಗೆ ತಯಾರಿಸ್ಕೊಳ್ಳೋಣ ಬನ್ನಿ. ಫಸ್ಟು 2 ಸ್ಪೂನ್ ಆಯಿಲಿಗೆ ಸ್ವಲ್ಪ ಈರುಳ್ಳಿ ಹಾಗೂ ಇವಾಗ ಎಲ್ಲರಿಗೂ ಗೊತ್ತು ತೊಗರಿಕಾಳು ಸೀಸನ್ ಇರೋದ್ರಿಂದ ಎಲ್ಲರ ಮನೇಲೂ ತೊಗರಿಕಾಳು ಇರುತ್ತೆ. ಅದರದ್ದೇ ಉಪ್ಪಿಟ್ಟು, ಬಾತು ಎಲ್ಲ ಮಾಡ್ತಿರ್ತಾರೆ. ಸೊ ನಾನು ಆ ತೊಗರಿಕಾಳು ಜೊತೆಗೆ ಒಂದು ಆಲೂಗಡ್ಡೆನ ಹೆಚ್ಚಿ ಒಗ್ಗರಣೆಗೆ ಸೇರಿಸ್ತೀನಿ. ಅದರೊಟ್ಟಿಗೆ ಸ್ವಲ್ಪ ಉಪ್ಪು, ಅರಿಶಿನ ಸೇರಿಸಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದ್ಮೇಲೆ ರುಬ್ಬಿರೋ ಮಸಾಲಾನ ಹಾಕಿ ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ ಹಾಕ್ತೀನಿ. ನಾನು 1 ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸಿ ಇನ್ನೊಂದ್ಸಲ ರುಚಿ ನೋಡಿ ಉಪ್ಪು ಕಡಿಮೆ ಆದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಗ್ರೇವಿಗೆ ಬೇಕಾದಷ್ಟು ನೀರು ಸೇರಿಸಿ ಅದನ್ನು ಕುದಿಯಕ್ಕೆ ಬಿಡಿ. ಎಸ್, ಗ್ರೇವಿ ರೆಡಿಯಾಗಿದೆ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಒಂದು ಈರುಳ್ಳಿನ ತವಾಗೆ ಸವರ್ಬಿಟ್ಟು ದೋಸೆ ಹಿಟ್ಟನ್ನ ತೆಳ್ಳಗೆ ತವಾ ಮೇಲೆ ಬಿಡಬೇಕು. ಅದು ಆದಷ್ಟು ಸಿಮ್ಮಲ್ಲೇ ದೋಸೆನ ಬೇಯಿಸಿ, ಜಾಸ್ತಿ ಕೊಟ್ಟರೆ ಅಂಟುತ್ತೆ, ಎದೊಳಲ್ಲ. ಸೊ ಸಿಮ್ಮಲ್ಲಿ ಬೇಯಿಸಿ. ಈಗ ನೋಡಿ ಗರ್ಗರಿಯಾದ ನೀರು ದೋಸೆ ರೆಡಿಯಾಗಿದೆ. ಈ ಲಯನ್ ಯಾವುದು? ಇದಾ? Very good. ಮನಾ ಕೊಡು ಸಹಿ, ನೀ ಅನ್ಗೆ ಕೊಡು. ಈ ಕವ್ವು.
ಒಗ್ಗರಣೆ
Very good.
ಹಾಕ್ಬೇಕಿತ್ತು. ಕೊಡ್ಬಾರ್ದೇನೋ.
ಅಲ್ಲಿ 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 ಬಾಯನ್ನು, ನೀನು ಬಾಯನ್ನು.
ಎಸ್, ಆದಷ್ಟು ಬೇಗ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.